Vaccine ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟರ ಮಟ್ಟಿಗೆ ಪರದಾಟ ಆಗ್ತಾ ಇದೆ, ಅಭಾವ ಇದೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಇನ್ನು ಸ್ಪೆಷಲಿ Covaxin ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೋದಾದ್ರೆ Covaxin ಅನ್ನ ಸೆಕೆಂಡ್ ಡೋಸ್ ಪಡೆಯುವಂತವರು ಪರದಾಟವನ್ನ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆಲ್ಮೋಸ್ಟ್ ಎಲ್ಲಾ ಕಡೆನೂ ಕೂಡ Covaxin ಸೆಕೆಂಡ್ ಡೋಸ್ ಪಡೆಯುವಂತವರಿಗೆ ಡೋಸೇಜ್ ಸಿಗ್ತಾ ಇಲ್ಲ, ಅಂದ್ರೆ vaccine ಸಿಗ್ತಾ ಇಲ್ಲ. ಅದು ಆ, ಎಲ್ಲ ಕಡೆನೂ ಈ ಒಂದು ಪರದಾಟ ಮುಂದುವರೆದಿದೆ. ಇನ್ನ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲೂ ಕೂಡ ಅಷ್ಟೇ ಕೋವ್ಯಾಕ್ಸಿನ್ಗೋಸ್ಕರ ಜನರು ಕ್ಯೂ ನಿಂತಿದ್ದಾರೆ. ಇದು ಸೆಕೆಂಡ್ ಡೋಸ್ ಅನ್ನ ಪಡೆಯುವಂತವರು ಕ್ಯೂ ನಿಂತಿರುವಂತದ್ದು. ಕೋ ಕೋವಿಶೀಲ್ಡ್ಗಾದ್ರೆ ಈಗ ಆಲ್ರೆಡಿ ಹನ್ನೆರಡರಿಂದ ಹದಿಮ ಹದಿನಾರು ವಾರದ ವರೆಗೂ ಟೈಮ್ ಇರುತ್ತೆ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಫ್ರೀ ಆದ್ರೂ ಕೋವಿಶೀಲ್ಡ್ ಅನ್ನ ತಗೊಂಡಂತವ್ರು. ಬಟ್ Covaxin ಅನ್ನ ನಾಲ್ಕರಿಂದ ಆರು ವಾರಗಳ ಒಳಗಡೆ ತಗೊಳ್ಬೇಕು ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಬಟ್ ಎಲ್ಲೇ ಸುತ್ತಿದ್ರು ಕೂಡ, ಯಾವುದೇ ಆಸ್ಪತ್ರೆ ಕೇಳಿದ್ರು ಕೂಡ Covaxin ಇಲ್ಲ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಇನ್ನ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಟೋಟಲ್ ಆಗಿ ಆ ಒಂದು ಆಸ್ಪತ್ರೆ ಕೊಟ್ಟಿರೋದೇ ಒಂದ್ ಇನ್ನೂರು Covaxin ಅಷ್ಟೇ ಅಂತ ಕೂಡ ಹೇಳಲಾಗ್ತಾ ಇತ್ತು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ನೋಡ್ಕೊಂಬರೋಣ.
ಕೋವಿಶೀಲ್ಡ್ ಲಸಿಕೆ ಪಡೆಯುವ ಸಲುವಾಗಿ ಈಗಾಗಲೇ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಸಾಕಷ್ಟು ಜನ ಬಂದು ಕ್ಯೂನಲ್ಲಿ ನಿಂತಿದ್ದಾರೆ. ಏನು ಎರಡನೇ ಡೋಸ್ ಪಡೆಯುವಂತಹ ಏನು ನಾಗರಿಕರು ಏನಿದ್ದಾರೆ, ಈಗಾಗಲೇ ಬೆಳಗ್ಗೆ ಸುಮಾರು ಆರು ಗಂಟೆಯಿಂದಲೂ ಸಹ ಬಂದು ಲೈನ್ನಲ್ಲಿ ಸರತಿ ಸಾಲಿನಲ್ಲಿ ತಮ್ಮ ಒಂದು ಸರದಿಗಾಗಿ ಕಾಯ್ತಾ ಇರುವಂತದ್ದನ್ನ ನಾವು ನೋಡ್ಬೋದು. ಈಗಾಗಲೇ ಏನು ಎರಡನೇ ಡೋಸ್ ಮಾತ್ರ ಪಡೆಯೋದಕ್ಕೆ ಒಂದು ಅವಕಾಶವನ್ನ ಬಿಬಿಎಂಪಿ ಮತ್ತು ಸರ್ಕಾರ ಸೂಚನೆ ಕೊಟ್ಟಿರೋದ್ರಿಂದ ಎರಡನೇ ಡೋಸ್ ಪಡೆಯುವಂತ ನಾಗರಿಕರು ಬೆಳಗ್ಗೆಯಿಂದಲೂ ಸಹ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಇಲ್ಲಿ ನಿಂತಿರೋದನ್ನ ನಾವು ಕಾಣಬಹುದಾಗಿದೆ. ಯಾಕೆಂದ್ರೆ ಈಗಾಗಲೇ ಲಸಿಕೆ ಕೊರತೆಯಿಂದಾಗಿ ಮೊದಲನೇ ಡೋಸನ್ನ ಮೊದಲ ಡೋಸ್ ಹಾಕೋದನ್ನ ಈಗಾಗಲೇ ನಿಲ್ಲಿಸಿರೋದ್ರಿಂದ ಕೇವಲ ಎರಡನೇ ಡೋಸ್ ಯಾರು ಪಡೀತಾರೆ ಅಂತವ್ರಿಗೆ ಮಾತ್ರ ಅವಕಾಶ ಇರೋದ್ರಿಂದ ಸಾಕಷ್ಟು ಜನ ಬಂದು ಬೆಳಗ್ಗೆಯಿಂದ ಹಿರಿಯ ನಾಗರಿಕರು ಮತ್ತೆ ಬೇರೆ ಬೇರೆ ವ್ಯಕ್ತಿಗಳು ಬೆಂಗಳೂರಿನ ಬೇರೆ ಬೇರೆ ಕಡೆಗಳಿಂದ ಬಂದು ಕಾದು ನಿಂತಿದ್ದಾರೆ. ಮತ್ತೆ ಕೆಲವರು ಇನ್ನೂ ಸುಮಾರು ನಾಲ್ಕೈದು ದಿನಗಳಿಂದ ನಾವು ಕಂಟಿನ್ಯೂಸ್ ಆಗಿ ಬರ್ತಾ ಇದ್ರು ಸಹ ನಮಗೆ ಇನ್ನೂ ಲಸಿಕೆ ಆಗ್ತಾ ಇಲ್ಲ ಅಂತೇಳಿ ಕೆಲವು ಆರೋಪಗಳನ್ನು ಸಹ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಲಸಿಕೆ ಕೊರತೆ ಅಥವಾ ಸ್ಲಾಟ್ ಸಿಗ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಆದ್ರೆ ನಾವು ಪ್ರತಿದಿನ ಬಂದು ವಾಪಸ್ ಹೋಗೋದೇ ಆಗಿದೆ. ಆದ್ರೆ ನಮಗೆ ಸೂಕ್ತ ರೀತಿಯಲ್ಲಿ ಲಸಿಕೆ ಹಾಕ್ಸೋ ಹಾಕ್ಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ ಕೆಲವು ಆರೋಪಗಳನ್ನು ಸಹ ಮಾಡ್ತಾರೆ. ಆದಷ್ಟು ಬೇಗ ಇದನ್ನ ಸರಿಯಾದ ರೀತಿಯಲ್ಲಿ ನಮಗೆ ಮಾಹಿತಿಗಳನ್ನು ಸಹ ಕೊಡಬೇಕು ಅಂತೇಳಿ ಸಹ ಕೆಲವು ಸಾರ್ವಜನಿಕರು ಸಹ ಒಂದು ಒತ್ತಾಯವನ್ನು ಮಾಡ್ತಿರುವಂತದ್ದು. ಯಾಕಂದ್ರೆ ಆಪ್ನಲ್ಲಿ ರಿಜಿಸ್ಟರ್ ಆದ ನಂತರ ನಮಗೆ ಮೆಸೇಜ್ ಮೆಸೇಜ್ ಬರುತ್ತೆ, ಆದ್ರೆ ಇಲ್ಲಿ ಬಂದ್ರೆ ಲಸಿಕೆ ಸರಿಯಾಗಿ ಸಿಗ್ತಾ ಇಲ್ಲ, ಮತ್ತೆ ನಾವು ವಾಪಸ್ ಹೋಗುವಂತ ಸನ್ನಿವೇಶಗಳು ಸಹ ಇಲ್ಲಿ ಕಣ್ ನಡೀತಾ ಇದೆ ಅಂತೇಳಿ ಕೆಲವರು ಒಂದು ಆರೋಪಗಳನ್ನು ಸಹ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಮುನೀರ್.